ಇಲ್ಲ ನೀನ್ ಮುಟ್ಟಂಗಿಲ್ಲ ನೀನ್ ಮುಟ್ಟಂಗಿಲ್ಲ ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ ನಿಂದ ನೀನ್ ತಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್ ನೀನ್ ತಂದಾಕಿದ್ಯೇನೆ ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ ಹೌದು ಅಯ್ಯೋ, ನನ್ ಗಂಡನ್ ಮನೇಲಿ ನಾನು ಇರೋದು ಕಣೆ ನಿನ್ ಮನೇಲಿ ಇಲ್ಲ ನೀನು ನಿಮ್ಮ ಅಮ್ಮನ್ ಮನೆಗ್ ಬಂದ್ಬಿಟ್ಟಿರೋದು ಏ ಅಪ್ಪರ್ ನೀನು ಬಿಕಾರಿ ನಾನಲ್ಲ.
ಮೈ ಮುಟ್ಕೊಂಡ್ ಮಾತಾಡೋದ್ ಬೇಕೇನು ಅದು ಏನಿದೆ ನೋಡು ನೀನ್ ನನ್ ಮ ಹೌದಾ? ನೀವು ಮಾನವ ಮರ್ಯಾದೆಲಿ ಕೂತಿದ್ದೀರಲ್ಲ ನಾನು ನನ್ ಗಂಡನ್ ಮನೇಲಿ ನೀನ್ ಬಂದ್ ಕೂತಿದ್ಯಾ ಬಿಕಾರಿ? ಅಲ್ಲೋ, ನನ್ ಗಂಡನ್ ಮೇಲೆ ನೀವು ಕೂತಿರೋದು. ನೀನು ಚಪ್ಪರ್ ನೀನು ನೀನ್ ಬಿಕಾರಿ ನಾನಲ್ಲ ನೀನ್ ಬಿಕಾರಿ ನೀನ್ ಚಪ್ಪರು ಅಲ್ಲೋ ನನ್
ಆಯ್ತಾ ಹಾ ಪಾಪ ಯೂಸ್ ಮಾಡಂಗಿಲ್ಲ ಯೂಸ್ ಮಾಡಂಗಿಲ್ಲ ಅಷ್ಟೇ
ಕಿಚ್ಚು
ಯೂಸ್ ಮಾಡಂಗಿಲ್ಲ ಅಡ್ಗೆ ಮಾಡ್ಕೊಂತಾಳಂತೆ ಕೊಟ್ಟಿಲ್ಲ ರೇಷನ್
ಏನದು ಏನಕ್ಕೆ ಏನಕ್ಕೆ
ಬೇಡಿ ಬೇಕು ಅಂತ ಪ್ರವೋಕ್ ಮಾಡ್ತಿರೋದು ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ ನಿಮ್ಮಪ್ಪನೂ
ಅರ್ಥ ಆಗ್ತಾ ಇದ್ಯಾ? ಹಾ, ನಾನ್ ತಂದಿರೋದು. ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು ಅರ್ಥ ಆಯ್ತಾ ನಾನ್ ತಂದಿರೋ ರೇಷನ್ ಏ ನಿನ್ ಮನೆ ಮೇಲಿದೆ ಹೋಗೆಲೆ ಅಲ್ಲಿ
ನನ್ ಮನೆ ನನ್ ಮನೆ ನಾನ್ ಮಾಡ್ ನಿನ್ ಮನೆ ನೀನ್ ನೋಡ್ಕೊಳ್ಳಿ ಹೋಗಿಲೆ ನಾನೇನು ಮಾಡಕ್ಕಾಗಲ್ಲ
ರೇಷನ್ ಮುಟ್ಟಂಗಿಲ್ಲ ಅವಳು ರೇಷನ್
ಏಯ್ ಯಾಕೆ ಹೊಡಿತಿದ್ಯಾ ಯಾಕೆ ಯಾಕೆ ಹೊಡಿತಿದ್ಯಾ ಏನಕ್ಕೆ
ಹೆಂಗೋದ್ಲು ಬಟ್ಟೆ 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 ಎತ್ಲು ಬಟ್ಟೆ ಎತ್ತದ್ಲು.
ಅವಳು ಹೊಡೆದಿರೋದಕ್ಕಿದೆಲ್ಲ ಪ್ರೂಫ್ ನಡಿ ಇಲ್ಲ ಬಟ್ಟೆ ಮುಟ್ಟಿಲ್ಲ ಅಮ್ಮ ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು ಪ್ರೂಫ್ ಇದೆ ಬಟ್ಟೆ ಹೊಡೆದಿರೋದಕ್ಕೆ ಹಾ?
ಬಟ್ಟೆ ಎತ್ತದ್ಲು ಬಟ್ಟೆ ಎತ್ತದ್ಲು ಅಲ್ಲೋ ನನ್ ಬಟ್ಟೆ ಹಿಂಗ್ ಎಳ್ದ್ಲು ರೆಡಿ ಹಿಂಗೆ ಹಿಂಗೆ ಎತ್ತಲು ಬಟ್ಟೆ ಮನೆ ನೀನ್ ನೋಡ್ಕೊಳ್ಳಿ ಹೋಗಿಲೆ ನಾನೇನು ಮಾಡಕ್ಕಾಗಲ್ಲ
ರೇಷನ್ ಮುಟ್ಟಂಗಿಲ್ಲ ಅವಳು ರೇಷನ್
ಏಯ್ ಯಾಕೆ ಹೊಡಿತಿದ್ಯಾ ಯಾಕೆ ಯಾಕೆ ಹೊಡಿತಿದ್ಯಾ ಏನಕ್ಕೆ
ಹೆಂಗೋದ್ಲು ಬಟ್ಟೆ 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 ಎತ್ಲು ಬಟ್ಟೆ ಎತ್ತದ್ಲು
don't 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 ಅವಳು ಹೊಡೆದಿರೋದಕ್ಕಿದೆಲ್ಲ ಪ್ರೂಫ್
ಕೀಸ್
ನಂದು ನಂದಿದು ನಾನ್ ಕೊಡಲ್ಲ ನನ್ ಮನೆ
ಅಲ್ಲ ಮನೆ ಕೀಸ್ ಕೊಡ್ಬೇಕು ನೀನು ಮನೆ ಕೀಸ್ ಕೊಡ್ತಾ ಇಲ್ಲ ಅವರು ಏನು ಕೊಡ್ತಾ ಇಲ್ಲ ಅವರು
ನಾನ್ ಮಾತಾಡ್ಲಿ ಬಿಡು ನೀನ್ ಮುಟ್ಟಂಗಿಲ್ಲ ನೀನ್ ಮುಟ್ಟಂಗಿಲ್ಲ ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ ನಿಂದ ನೀನ್ ತಂದ ನೀನ್ ತಂದಾಕಿದ್ಯಾ ನನಗೆ ರೇಷನ್ ನೀನ್ ತಂದಾಕಿದ್ಯೇನೆ ದ್ರಾಕ್ಷಿ ಗೋಡಂಬಿ ಮಾನ ಮರ್ಯಾದೆ ಇಲ್ಲದೆ ತಿಂತಾ ಇದೆಯಲ್ಲ ಹೌದು ಅಯ್ಯೋ, ನನ್ ಗಂಡನ್ ಮನೇಲಿ ನಾನು ಇರೋದು ಕಣೆ ನಿನ್ ಮನೇಲಿ ಇಲ್ಲ ನೀನು ನಿಮ್ಮ ಅಮ್ಮನ್ ಮನೆಗ್ ಬಂದ್ಬಿಟ್ಟಿರೋದು ಏ ಅಪ್ಪರ್ ನೀನು ಬಿಕಾರಿ ನಾನಲ್ಲ.
ಮೈ ಮುಟ್ಕೊಂಡ್ ಮಾತಾಡೋದ್ ಬೇಕೇನು ಅದು ಏನಿದೆ ನೋಡು ನೀನ್ ನನ್ ಮ ಹೌದಾ? ನೀವು ಮಾನವ ಮರ್ಯಾದೆಲಿ ಕೂತಿದ್ದೀರಲ್ಲ ನಾನು ನನ್ ಗಂಡನ್ ಮನೇಲಿ ನೀನ್ ಬಂದ್ ಕೂತಿದ್ಯಾ ಬಿಕಾರಿ? ಅಲ್ಲೋ, ನನ್ ಗಂಡನ್ ಮೇಲೆ ನೀವು ಕೂತಿರೋದು. ನೀನು ಚಪ್ಪರ್ ನೀನು ನೀನ್ ಬಿಕಾರಿ ನಾನಲ್ಲ ನೀನ್ ಬಿಕಾರಿ ನೀನ್ ಚಪ್ಪರು ಅಲ್ಲೋ ನನ್
ಆಯ್ತಾ ಹಾ ಪಾಪ ಯೂಸ್ ಮಾಡಂಗಿಲ್ಲ ಯೂಸ್ ಮಾಡಂಗಿಲ್ಲ ಅಷ್ಟೇ
ಕಿಚ್ಚು
ಯೂಸ್ ಮಾಡಂಗಿಲ್ಲ ಅಡ್ಗೆ ಮಾಡ್ಕೊಂತಾಳಂತೆ ಕೊಟ್ಟಿಲ್ಲ ರೇಷನ್
ಏನದು ಏನಕ್ಕೆ ಏನಕ್ಕೆ
ಬೇಡಿ ಬೇಕು ಅಂತ ಪ್ರವೋಕ್ ಮಾಡ್ತಿರೋದು ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ ನಿಮ್ಮಪ್ಪನೂ
ಅರ್ಥ ಆಗ್ತಾ ಇದ್ಯಾ? ಹಾ, ನಾನ್ ತಂದಿರೋದು. ನನ್ ಮನೆಗ್ ಬಂದು ನೀನ್ ಮಾತಾಡ್ತಾ ಇರೋದು ಅರ್ಥ ಆಯ್ತಾ ನಾನ್ ತಂದಿರೋ ರೇಷನ್ ಏ ನಿನ್ ಮನೆ ಮೇಲಿದೆ ಹೋಗೆಲೆ ಅಲ್ಲಿ
ನನ್ ಮನೆ ನನ್ ಮನೆ ನಾನ್ ಮಾಡ್ ನಿನ್ ಮನೆ ನೀನ್ ನೋಡ್ಕೊಳ್ಳಿ ಹೋಗಿಲೆ ನಾನೇನು ಮಾಡಕ್ಕಾಗಲ್ಲ
ರೇಷನ್ ಮುಟ್ಟಂಗಿಲ್ಲ ಅವಳು ರೇಷನ್
ಏಯ್ ಯಾಕೆ ಹೊಡಿತಿದ್ಯಾ ಯಾಕೆ ಯಾಕೆ ಹೊಡಿತಿದ್ಯಾ ಏನಕ್ಕೆ?
ಹೆಂಗೋದ್ಲು ಬಟ್ಟೆ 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 ಎತ್ಲು ಬಟ್ಟೆ ಎತ್ತದ್ಲು ಬಟ್ಟೆ ಎತ್ತದ್ಲು ಬಟ್ಟೆ ಎತ್ತದ್ಲು
don't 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 ಅವಳು ಹೊಡೆದಿರೋದಕ್ಕಿದೆಲ್ಲ ಪ್ರೂಫ್ ನಡಿ ಇಲ್ಲ ಬಟ್ಟೆ ಮುಟ್ಟಿಲ್ಲ ಅಮ್ಮ ನಾನು ಈ ಬಟ್ಟೆ ಹೇಳ್ಕೊಂಡಿದ್ದು ಪ್ರೂಫ್ ಇದೆ ಬಟ್ಟೆ ಹೊಡೆದಿರೋದಕ್ಕೆ ಹಾ?
ಅಲ್ಲೋ ನನ್ ಬಟ್ಟೆ ಹಿಂಗ್ ಎಳ್ದ್ಲು ರೆಡಿ ಹಿಂಗೆ ಹಿಂಗೆ ಎತ್ತಲು ಬಟ್ಟೆ.